Kalagi ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಇಂದು ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಈ ಶಾಂತಿ ಸಭೆಯು ಸಿಪಿಐ ಜಗದೇವಪ್ಪ ಪಾಳ ಅಧ್ಯಕ್ಷತೆಯಲ್ಲಿ ಜರುಗಿಸಿ ಮಾತನಾಡಿ, ಗೌರಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮಂಡಳಿಯವರು ಪೊಲೀಸ್ ಇಲಾಖೆ ಹಾಗೂ ಇನ್ನುಳಿದ ಸಂಬಂಧಿಸಿದ ಇಲಾಖೆಗಳಿಂದ ಅನುಮತಿ ಪತ್ರ ಪಡೆದು ಸ್ಥಾಪನೆ ಮಾಡಬೇಕು. ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡುವ ಸ್ಥಳವನ್ನ ಮುಂಚಿತವಾಗಿ ತಿಳಿಸಬೇಕು. ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸ್ಥಳದಲ್ಲಿ ನಿರ್ಮಿಸುವ ಶಾಮಿಯಾನ ಸುಗಮ ಸಂಚಾರಕ್ಕೆ ಅಡೆತಡೆ ಆಗದಂತೆ ಹಾಗೂ ಗಟ್ಟಿಮುಟ್ಟಾಗಿರುವ ಎಲ್ಲಾ ರೀತಿಯ ಗುಣಮಟ್ಟದ ವಿದ್ಯುತ್ ಉಪಕರಣಗಳನ್ನು ಅಳವಡಿಸಬೇಕು ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾತನಾಡಿದರು.
ಈಗ ಎಲ್ಲ ಗಣಪತಿಗಳನ್ನು ಕಂಪಲ್ಸರಿಯಾಗಿ ಇಲ್ಲಿ ಪೊಲೀಸ್ ಸ್ಟೇಷನ್ದಾಗ ಒಂದು ಸಿಂಗಲ್ ವಿಂಡೋ ಥರ ಮಾಡಿದ್ದೀವಿ. ಅದು ಪುರಸಭೆ ಅಧಿಕಾರಿಗಳು ಇರ್ತಾರೆ, ಅಂದ್ರೆ ಮೇಡಮ್ ಅವ್ರು ಅಂತಲ್ಲ, ಅವ್ರ ಸ ಇಲಾಖೆಯಿಂದ ಒಬ್ರು ಇರ್ತಾರೆ, ಇ ಒ ಸಾಹೇಬ್ರ ಆಫೀಸಿಂದ ಒಬ್ರು ಇರ್ತಾರೆ, ಮತ್ತು ತಹಸೀಲ್ದಾರ್ ಆಫೀಸಿಂದ ಒಂದು ಇರ್ತಾರೆ, ಕೆ ಇ ಬಿದವ್ರು ಒಬ್ರು ಒಂದು ಇಬ್ಬರು ಇರ್ತಾರೆ, ನಮ್ಮ ಇಲಾಖೆಯವ್ರು ಒಬ್ರು ಇರ್ತಾರೆ. ಎಲ್ಲನೂ ನೀವು ಇಲ್ಲೇನೆ ಕೊಟ್ಟು ನೀವು ಪರ್ಮಿಷನ್ ತೊಗೊಂಡು ಹೋದರೆ ಅದೇನಾದ ಅನುಕೂಲ ಆಗ್ತದೆ. ಯಾಕಂತಂದರೆ ಈ ಕೆಲವೊಂದು ನೀವು ಎಲ್ಲ ಸಾರ್ವಜನಿಕ ಸ್ಥಳದಲ್ಲಿ ಕೂತಿರ್ತೀರಿ, ಅಲ್ಲಿ ಪಿ ಡಿ ಒ ಕಡೆಯಿಂದ ಒಂದು ಪರ್ಮಿಷನ್ ಬೇಕಾಗತ್ತೆ, ಎಲ್ಲೋ ಕೆ ಇ ಬಿ ಕರೆಂಟ್ ಜಗ್ಬೇಕಾಗಿರ್ತದೆ, ಅದಕ್ಕೆ ನೀವು ಕೆ ಇ ಬಿ ಕಡೆಯಿಂದ ಮತ್ತೆ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ ಅಂತ ಅನ್ನೋದಲ್ಲ ಇಲ್ಲೇ ಇದು ಮಾಡಿದ್ವಿ. ಅದಕ್ಕಿಂತ ಫೀಸ್ ಕಟ್ಟೋದು ಕಟ್ರಿ. ನೆಕ್ಸ್ಟ್ ಪಟ್ಟಣ ಪಂಚಾಯತ್ದಾಗ ಎಲ್ಲೋ ಬಸ್ ಸ್ಟ್ಯಾಂಡು ಅಥವಾ ಬೇರೆ ಸಾರ್ವಜನಿಕ ಸ್ಥಳದಾಗ ಕೂರಿಸ್ಬೇಕಾದ್ರೆ ಕಂಪಲ್ಸರಿ ನೀವೇನದ ಪರ್ಮಿಷನ್ ತೊಗೋಬೇಕಾಗತ್ತೆ. ಅದಕ್ಕೋಸ್ಕರ ಎಲ್ಲ ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಸಂಬಂಧಪಟ್ಟ ಇಲಾಖೆಯವರು ಇಲ್ಲೇನೇ ನೀವೇನದ ಸಿಂಗಲ್ ವಿಂಡೋ ಇದ್ರೊಳಗೆ ನೀವು ಪರ್ಮಿಷನ್ ತೊಗೊಂಡು ಗಣಪತಿ ಕೂಡಿಸೋ ವ್ಯವಸ್ಥೆ ಮಾಡಿರಿ. ಈ ಸಂಬಂಧಪಟ್ಟಂಗೆ ಸುಮಾರು ಇನ್ನೂ ಹತ್ತು ಹಲವಾರು ಅದಾವ, ನಾವು ಬರೀ ಸುಮ್ಮನೆ ಒಂದು ಹದಿನಾರು ಅವಶ್ಯಕತೆ ಬೇರೆ ಇರೋಂಥ ಹದಿನಾರು ಅಂತ ಅಂಶಗಳು ಹೇಳಿದ್ದೀವಿ. ಈ ಎಲ್ಲನೂ ಗಣೇಶ ಕೂಡೋಕ್ಕಿಂತ ಮುಂಚೆನೇ ಎಲ್ಲರೂ ಕಂಪಲ್ಸರಿ ಪರ್ಮಿಷನ್ ತೊಗೊಳ್ಳೋ ವ್ಯವಸ್ಥೆ ಮಾಡಿರಿ. ಮತ್ತು ವಿಸರ್ಜನೆಯನ್ನು ವಿತಿನ್ ಟೈಮ್ನಾಗ ಏನು ಹತ್ತು ಗಂಟೆ ಒಳಗಡೆ ಮುಗಿಸೋ ವ್ಯವಸ್ಥೆ ಮಾಡಿ. ಯಾಕಂತಂದರೆ ರಾತ್ರಿ ಆದಂಗೆ ಕತ್ಲಾಗ್ತಾ ಲೈಟ್ ಹೋಗ್ತಿರ್ತದೆ, ಅದೆಲ್ಲ ನಮ್ಮ ಕೈಯಾಗಿಲ್ಲ. ಇತ್ತಿತ್ತಲಾಗಿ ಮಳೆ ಗಾಳಿ ಜಾಸ್ತಿ ಬರ್ತದೆ. ಈಗ ನೋಡ್ರಿ, ನೀವು ಎಲೆಕ್ಷನ್ ಮಾಡಬೇಕಾದ್ರೆ ಎಷ್ಟೊಂದು ಕಷ್ಟ ಆಯ್ತು ಮಳೆ ಬಂದು ಎಲ್ಲ. ಆ ಥರ ಮತ್ತೆ ಮಳೆ ಬರಲ್ಲಂತ ಯಾವುದು ನಾವು ಅನ್ನೋಕ್ಕಾಗಲ್ಲ, ಯಾಕಂದರೆ ಪ್ರಕೃತಿ ನಮ್ಮ ಕೈಯಾಗಿರೋದಿಲ್ಲ. ಈ ವಿಚಾರವಾಗಿ ಆದಷ್ಟು ಬೇಗ ಸಾಧ್ಯ ಆದಷ್ಟು ಹಗಲತ್ತು ಮುಗಿಸ್ರೆ ಭಾಳ ಅನುಕೂಲ ಆಗುತ್ತೆ. ಇಲ್ಲ ನೀವು ಸಂಜೆಗೆ ಮುಗಿಸಿ ಅಂತಂದರೆ ಹತ್ತು ಗಂಟೆ ಒಳಗಡೆ ಮುಗಿಸೋಂಥ ವ್ಯವಸ್ಥೆ ಮಾಡಿರಿ. ಅದಾದ ನಂತರ ದಯವಿಟ್ಟು ಯಾರೂ ಇದು ಮಾಡೋಕ್ಕೆ ಹೋಗಬೇಡಿ. ನಂತರ ಏನದ, ಎಲ್ಲೇ ನೀವು ಗಣೇಶ ಕೂಡಿಸ್ತೀರಂದ್ರೆ ಅಲ್ಲೆಲ್ಲ ಸ್ವಲ್ಪ ಸಂಬಂಧಪಟ್ಟ ಪ್ರೈವೇಟ್ ಪರ್ಸನ್ಸ್ ಪ್ರೈವೇಟ್ ಪರ್ಸನ್ದು ಅಥವಾ ಸರ್ಕಾರಿ ಜಾಗ ಐತಂದ್ರೆ ಆ ಜಾಗದ್ದು ಒಂದು ಏನಾದ ಪರ್ಮಿಷನ್ ತೊಗೊಳ್ಳೋಂಥ ವ್ಯವಸ್ಥೆ ಮಾಡಿರಿ. ನೀವು ಯಾರ ಪೆಂಡಲ್ ಹಾಕಿರಪ್ಪ ಅಂತಂದ್ರೆ ಪೆಂಡಲ್ದಾಗ ಕಂಪಲ್ಸರಿ ಯಾರಿಗೆ ದಾರಿಗೆ ಅಡೆತಡೆ ಆಗ್ಬಾರ್ದು, ವೆಹಿಕಲ್ಗೆ ಅಡೆತಡೆ ಆಗ್ಬಾರ್ದು, ಸಾರ್ವಜನಿಕ ಅಡೆತಡೆ ಆಗ್ಲಾರ್ದಂಗೆ ನೋಡ್ಕೊಡ್ರಿ. ಅದೇ ರೀತಿ ಪೆಂಡಲ್ ಹಾಕಿದ್ರಂದ್ರೆ ಆ ಪೆಂಡಲ್ದಾಗ ಕಂಪಲ್ಸರಿ ನೀವೇನಾದ ನೀವು ಸ್ವಯಂ ಸೇವಕರ ನೇಮಕ ಮಾಡ್ಬೇಕು. ಯಾಕಂದ್ರೆ ಪ್ರತಿ
ಹಾಗೂ ಜೊತೆಗೇನೆ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪ್ರಮುಖ ನಾಗರಿಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡಿ ಇಲಾಖೆಗೂ ಮತ್ತು ನಮ್ಮ ಗ್ರಾಮಕ್ಕೂ ತಾಲೂಕಿಗೆ ಉತ್ತಮವಾಗಿರ್ತಕ್ಕಂಥ ಗೌರವಯುತವಂತ ಹೆಸರನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಸಹಕಾರ ನಿಮ್ಮ ಇಲಾಖೆಗಿರ್ತದೆ, ಇಲಾಖೆಯ ಸಹಕಾರ ನಮ್ಮ ನಾಗರಿಕರ ಮೇಲೆ ಸದಾ ಇರಲಿ ಅನ್ನುವಂಥ ಮನೋಭಾವನೆಯಿಂದ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ.
ಕಾರಣ ತಾವು ಕೂಡ ಈ ಒಂದು ಕಾನೂನು ಚೌಕಟ್ಟನ್ನ ಯಾರೂ ಚ- ಚಾಚು ತಪ್ಪದೆ ಈ ಹದಿನೈದು ಟರ್ಮ್ಸ್.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪೃಥ್ವಿರಾಜ್ ಪಾಟೀಲ್, ತಾಲೂಕಾ ಪಂಚಾಯತ್ ಮುಖ್ಯಾಧಿಕಾರಿ ಬಸಲಿಂಗಪ್ಪ ಡಿಗ್ಗಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಂಕಜ, ಪಿಎಸ್ಐ ತಿಮ್ಮಯ್ಯ ಬಿಕೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.